ವೀರಸ್ ಅಂತ ಪಿ ಬ್ಯಾಂಕ್ ಉಪಾಧ್ಯಕ್ಷರು ಮತ್ತು ಡಿ ಎಸ್ ಎಸ್ ಜಿಲ್ಲಾ ಸಂಚಾಲಕರು ಇಲ್ಲಿ ಸಮಸ್ಯೆ ರಾಜ ಮತ್ತು ರಾಜರು ಮತ್ತು ಹಿನ್ನೆ ಬ್ರಿಟಿಷರು ಮತ್ತು ಈ ದೇ ಈ ದೇಶನ ಆಳದಂಥ ಸಂದರ್ಭದಲ್ಲಿ ಮನೆ ಕಟ್ಕಂದು ವಾಸ ಮಾಡಿದಂಥ ಜಾಗ ಇದೆ ಹಿಂದೆ ನೂರಾರು ವರ್ಷ ಸಾವಿರಾರು ವರ್ಷಗಳಿಂದ ಕಾಲ್ದಾರಿ ಇತ್ತು ಇತ್ತೀಚೆಗೆ ದಿನಗಳಲ್ಲಿ ಈ ಸರ್ಕಾರದಿಂದ ಎಂ ಪಿ ಎಮ್ ಎಲ್ ಎಮ್ ಎಲ್ ಸಿ ಮತ್ತೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಆ ಅನುದಾನದಲ್ಲಿ ರೋಡ್ ಆಗಿದೆ ಅನುದಾನದ ಅಡಿಯಲ್ಲಿ ರೋಡ್ ಆಗಿ ಇವತ್ತು ಕುಗ್ರಾಮ ಆನೆ ಸಮಸ್ಯೆ ಮಳೆ ಸಮಸ್ಯೆ ಹಲವಾರು ಸಮಸ್ಯೆಗಳಿದೆ ಕಾಟಿ ಸಮಸ್ಯೆ ಈ ರೈತರ ಸಮಸ್ಯೆಗಳೇನು ಅಂದರೆ ಇಲ್ಲಿ ಮಳೆದು ಕಾಟಿದು ಆನೆದು ಈ ಹೆಣ್ಮಕ್ಳು ಸ್ಕೂಲಿನ ಮ ಸ್ಕೂಲಿಗೆ ಕಳಿಸ್ಬೇಕು ಅಂದಾಗ ಒಳದೊಳ್ಳೆ ಇದೆ ಈ ಊರಿಂದ ಕಡಿಗಾಲ ಕಳಿಸ್ಬೇಕು ಇಲ್ಲ ಸುಕ್ರಸ್ ಅಂತ ಕಳಿಸ್ಬೇಕಿಲ್ಲ ಅಂದರೆ ಹೆತ್ತೂರಿಗೆ ಕಳಿಸ್ಬೇಕು ಈ ಮಕ್ಕಳನ್ನ ಎಲ್ಲಿ ಹೊರಗಡೆ ಪಿ ಜಿಗೆ ಬಿಟ್ಬಿಟ್ಟು ಅಂಥ ಪರಿಸ್ಥಿತಿ ಇದೆ ಯಾಕಂದರೆ ರೋಡಿನ ಸಮಸ್ಯೆ ಇದೆ ರೋಡು ಆನೆ ಸಮಸ್ಯೆ ಇದೆ ನಿಮಗೆ ಹೇಳಿದಂಗೆ ಇಲ್ಲಿ ಮಲೆನಾಡು ಭಾಗದಲ್ಲಿ ಏನೇನು ಸಮಸ್ಯೆ ಇದೆ ಅದೆಲ್ಲ ಇದೆ ಇಲ್ಲಿ ಜನಪ್ರತಿನಿಧಿ ಯಾವುದೋ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಇರ್ಬೋದು ಅಥವಾ ಎಮ್ ಎಲ್ ಎ ಇರ್ಬೋದು ಎಮ್ ಎಲ್ ಸಿ ಇರ್ಬೋದು ಯಾವುದೇ ಯಾರೋ ಒಬ್ಬರಾಗಿರ್ಬೋದು ಚುನಾವಣೆ ಸಂದರ್ಭದಲ್ಲಿ ಬಂದಾಗ ಮಾತ್ರ ಇವರು ಈ ಕುಗ್ರಾಮ ಏನು ಮೂವತ್ತರಿಂದ ನಲವತ್ತು ಕುಟುಂಬಗಳು ವಾಸ ಇದೆ ಅವರು ನೆನಪಾಗುತ್ತೆ ಆಗ ಹಳ್ಳಿಗೆ ಬುರ್ಲೋರನ್ನ ಇರ್ಬೋದು ಒಳ್ಳೆ ಇದು ದೊಡ್ಡ ದೊಡ್ಡ ಗಾಡಿಗಳು ತಗೊಂಡು ಬಂದು ಮನೆ ಮನೆಗೆ ಹೋಗಿ ಕ ದಮ್ಮಯ ದತ್ತಾಯ ಖಾಲಿ ಬಿಡ್ತೀನಿ ನಮಗೆ ಓಟ್ ಕೊಡಿ ಅಂತ ಕೇಳ್ತಾರೆ ಇವತ್ತು ಒಬ್ಬ ಜಿಲ್ಲಾ ಜಿಲ್ಲಾ ಆಡಳಿತ ಅಧಿಕಾರಿಗಳು ಅಥವಾ ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಏನಾರ ಒಂದು ಸಮಸ್ಯೆ ಒಂದೊಂದು ಮೇಲೆ ಮಾಜಿ ಎಮ್ ಎಲ್ ಸಿ ಮಾಜಿ ಎಮ್ ಎಲ್ ಎಗಳು ಏನಾದ್ರು ಸತ್ತೋಗಿದ್ರೆ ಅವ್ರ ಮುಂದೆ ಮನೆ ಮುಂದಗಡೆ ಈಗ ನೂರಾರು ಅಧಿಕಾರಿಗಳು ಅಲ್ಲಿ ಹೋಗಿ ನಿಂತ್ಕೊಂಡು ಕೈ ಕೈ ಕಟ್ಕೊಂಡು ಕಾಲು ಕಟ್ಕೊಂಡು ನಿಂತ್ಕೊಳ್ತಿದ್ರು ಕೈ ಕಟ್ಕೊಂಡು ಇವತ್ತಿಲ್ಲಿ ನೂರ ನೂರಾರು ಜನ ರೈತರು ಇಲ್ಲಿ ಒಡ್ಡಾಡೋಂಥ ಸಂಪರ್ಕ ರೋಡ್ ಇದು ಏನು ಗದ್ದೆ ಇರ್ಬೋದು ಕಾಫಿ ತೋಟ ಇರ್ಬೋದು ಬೆಳೆ ಇರ್ಬೋದು ಆಮೇಲೆ ಪ್ರವಾಸಿಗರು ಇಲ್ಲಿ ಓಡ್ಡಾಡ್ದ ಅಂತಾರೆ ನೂರಾರು ಜನ ಅಲ್ಲ ಓಡ್ಡಾಡ್ತಾರಲ್ಲ ನೂರಾರು ಜನ ಓಡಾಡ್ತಾರೆ ಆದ್ರೆ ರೈತರಿಗೆ ಕೂಲಿ ಕಾರ್ಮಿಕರು ನಿರ್ಗತಿಕರು ವಾಸ ಮಾಡೋ ಸ್ಥಳಕ್ಕೆ ರೋಡಿನ ಸಮಸ್ಯೆ ಆಗಿದೆ ಅಂದಾಗ ನಿನ್ನೆ ರಾತ್ರಿಯಿಂದ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೆ ಕಂದಾಯ ಇಲಾಖರಿಗೆ ಆಡಿಪರಿ ಇಲಾಖೆವರಿಗೆ ನಾವು ಮಾಹಿತಿ ನೀಡಿದ್ವಿ ಇಲ್ಲವರ್ಗೂ ಒಬ್ರು ಅಧಿಕಾರಿಗಳು ಬಂದಿಲ್ಲ ಏನ್ ಕಾರಣ ನಿಮಗೇನು ಕಾಮನ್ ಸೆನ್ಸ್ ಅಂತ ಇಲ್ವಾ ನಿಮಗೆ ಬೈದ್ರೆ ರೈತರು ಬೈದ್ರು ಆಮೇಲೆ ಹೋರಾಟಗಾರರು ಬೈದರು ನಮಗೆ ಯಾಕ್ರೆ ಹಂಗೆ ಬೈತೀರಿ ಅಂತ ಹೇಳ್ತೀರಿ ನಾವು ಇವತ್ತು ಅರ್ಧ ಗಂಟೆ ಒಳಗಡೆ ಇಲ್ಲಿಗೆ ಬರಲಿ ಅಧಿಕಾರಿಗಳು ಬರಲಿಲ್ಲ ಅಂದರೆ ಇಲ್ಲ ಬ್ಯಾಕ್ ಹಳ್ಳಿ ಕೂಡ ಇಲ್ಲ ಒಳ್ಳಿ ಕೂಡ್ಗೆ ರಸ್ತೆ ಸಡಿ ಚಳ ಮಾಡ್ತೀವಿ ಇದು ಎಚ್ಚರಿಕೆ ಗಂಟೆ ಕಂದಾಯ ಇಲಾಖೆಯವರು ನೀವು ತಕ್ಷಣವೇ ಯಾರು ಸಂಬಂಧಪಟ್ಟ ಎಡಿ ಎಲ್ರ ಅಥವಾ ಇದು ಸರ್ವೆ ಅಧಿಕಾರಿಗಳ ಸರ್ವೇಯರ ತಾಲ ತಹಸೀಲ್ದಾರರು ತಕ್ಷಣ ಇಲ್ಲಿಗೆ ಬರಬೇಕು ಇಲ್ಲಾಂದರೆ ನಿಮ್ಮ ಕಚೇರಿಗೆ ನಾವು ಬಿಗಾಕೋದಂದು ಗ್ಯಾರಂಟಿ ಇಲ್ಲಿ ರೈತರಿಗೆ ಅನ್ಯಾಯ ಆಗ್ತಾಯಿದೆ ಅದನ್ನು ಕಂಡಿಸೋಕೆ ನಾವು ತಯಾರಿದ್ದೆ ನಾವು ಹೋರಾಟಗಾರರಿಗೆ ನಾವು ಬರ್ತೀವಿ ಇವತ್ತು ರೈತರು ಮೈ ಹೆಣ್ಮಕ್ಳು ಅವ್ರಿಗೂ ಹೋಗ್ಬಿಟ್ಟಿದ್ದಾರೆ ಇಲ್ಲಿ ಏನು ರೋಸ ಹೋಗಿಬಿಟ್ಟಿದ್ದಾರೆ ಅಂದರೆ ಎಲ್ಲ ಪ್ರತಿನಿತ್ಯ ಇದೇ ಥರದ ಸಮಸ್ಯೆಗಳನ್ನ ಇದು ಮಾಡೋದು ಹೋದರೆ ಸರ್ವೇನು ಗೊತ್ತಾನೆ ಆ ಜಾಗ ಅಲ್ಲಿ ತೋರಿಸ್ತಾನೆ ಈ ಜಾಗ ಇಲ್ಲಿ ತೋರಿಸ್ತಾನೆ ರೋಡ್ ಯಾರಪ್ಪನ ಬಂದು ಸರ್ಕಾರಿ ಜಾಗದ್ದು ಸರ್ಕಾರದ ಒಂದಲ್ಲಿ ರೋಡ್ ಮಾಡಿರೋದು ಕುಡಿಯೋ ನೀರಿಂದ ಹೋಗಿದೆ ಇದು ಜಲ್ಲಿ ಹಾಕಿದಿರಿ ಬೇರೆ ಬೇರೆ ಕೆಲಸಗಳೆಲ್ಲನೂ ಮಾಡಿದಿರಿ ಅಂಥವ್ರಲ್ಲೂ ನೀವು ಮಾಡ್ತಾ ಇಲ್ಲ ಅಂದ್ರೆ ನಾವು ಇನ್ನೇನು ಮಾಡೋಕ್ಕಾಗಲ್ಲ ನಾವು ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳು ಬರಲಿಲ್ಲ ಅಂದರೆ ನಾವು ನಿಮ್ಮನಿಗೆ ನಿಮಗೆ ಲೆಟ್ರ್ ಕೊಟ್ಬಿಟ್ಟು ನಿಮ್ಮ ನಿಮ್ಮ ಹೆದರುಗಡೆನೂ ಸ್ಟ್ರೈಕ್ ಮಾಡ್ತೀವಿ ಜೈ ಬೀನ್ ಜೈ ಭಾರತ್